ಯಾದಗಿರಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆ, ಚುನಾವಣೆ ಹತ್ತನೇ ಅವಧಿಗೋಸ್ಕರ ನಡೀತಾ ಇದೆ. ಆ, ಹತ್ತು ಗಂಟೆ ತನಕ ನಾಮಪತ್ರ ಸಲ್ಲಿಸಲಿಕ್ಕೆ ಕಾಲಾವಕಾಶ ಇತ್ತು. ಸೊ ಅದರಲ್ಲಿ ಆ, ಜಯಮ್ಮ ಅಂತ ಹೇಳಿ, ಶ್ರೀಮತಿ ಜಯಮ್ಮ ಅನ್ನುವರು ನಾಮಪತ್ರ ಸಲ್ಲಿಸಿದ್ದಾರೆ ಮತ್ತು ಲಲಿತಾ ಮೌಲಾಲಿ ಅನ್ಕೂರ್ ಅನ್ನೋರು, ಆ, ಈ ಇಬ್ಬರು ಕೂಡ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ನಾಮಪತ್ರ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೋಸ್ಕರ ಗೌಶಿಯಾ ಬೇಗಂ ಮತ್ತು ರುಕಿಯಾ ಬೇಗಂ ಅಂತ ಹೇಳಿ ಇಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ.
ಅಂದರೆ ಕಾಂಗ್ರೆಸ್ ಪಕ್ಷವಾರು ಕಾಂಗ್ರೆಸ್ ಇದು ಆಡ ಬಿ ಜೆ ಪಿಯಿಂದ ಯಾರ್ಯಾರು?
ಮ್, ಕಾಂಗ್ರೆಸ್ಸಿಂದ ಜಯಮ್ಮ ಆ, ಮಡ್ಡಿ ಅಂತ ಹೇಳಿ ಅಧ್ಯಕ್ಷ ಸ್ಥಾನಕ್ಕೆ, ಬಿ ಜೆ ಪಿಯಿಂದ ಲಲಿತಾ ಅನ್ಪೂರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಗೌಸಿಯಾ ಬೇಗಂ ಅಂತ ಹೇಳಿ ಕಾಂಗ್ರೆಸ್ಸಿಂದ, ರುಕಿಯಾ ಬೇಗಂ ಅಂತ ಹೇಳಿ ಬಿ ಜೆ ಪಿ.
ಅಧ್ಯಕ್ಷ ಸ್ಥಾನಕ್ಕೆ. ಹಾಂ. ಅಧ್ಯಕ್ಷ ಸ್ಥಾನ. ಈ ನಾಲ್ಕೇ ಜನ ನಾಮಪತ್ರ ಸಲ್ಲಿಸಿದ್ರು, ಒಂದೇ ಸೆಟ್, ಸಿಂಗಲ್ ಸೆಟ್.
ಹಾಂ, ಲಲಿತಾ ಅನ್ಪೂರ್ ಅವರು ಎರಡು ನಾಮಪತ್ರ ಸಲ್ಲಿಸಿದ್ದಾರೆ ಅಧ್ಯಕ್ಷ ಸ್ಥಾನ.
ಹಾಂ, ಓಕೆ ಓಕೆ ಉಳಿದವರೆಲ್ಲ ಸಿಂಗಲ್.
ಉಳಿದವರೆಲ್ಲರೂ ಸಿಂಗಲ್ ಸಬ್ಮಿಟ್ ಮಾಡಿದ್ದಾರೆ. ಈ ಸಭೆ ಹನ್ನೆರಡು ಗಂಟೆಗೆ ಶುರು ಆಗುತ್ತೆ.
ಹನ್ನೆರಡು ಗಂಟೆಯಿಂದ ಒಂದು ಗಂಟೆಗೆ ಅನೌನ್ಸ್ ಮಾಡ್ತೀರಿ.
ಆ ಪ್ರಕ್ರಿಯೆ ಮುಗಿದ ನಂತರ ಅನೌನ್ಸ್ ಮಾಡ್ತೀವಿ.
Thank you.